Grilahakshmi ಯೋಜನೆಯಡಿ ಮಹಿಳೆಯರಿಗೆ ಪ್ರತಿ ತಿಂಗಳು ಸರ್ಕಾರ ಎರಡು ಸಾವಿರ ರೂಪಾಯಿಯನ್ನ ಜಮಾ ಮಾಡ್ತಾ ಇದೆ. ಇನ್ನು ಈ ರೀತಿ ಬರ್ತಾ ಇದ್ದಂತಹ ಹಣದ ದುಡ್ಡಿನಿಂದ ಓರ್ವ ಮಹಿಳೆ Fridge ಅನ್ನ ಖರೀದಿ ಮಾಡಿದ್ಲಂತೆ. ಈ ಈ ಸುದ್ದಿಯನ್ನ ಕೇಳ್ತಾ ಇದ್ದ ಹಾಗೆ D C M D K Shivakumar ಅವರು ಆ ಒಂದು ವಿಡಿಯೋ ತುಣುಕನ್ನ ಅಥವಾ ಮಾಧ್ಯಮದಲ್ಲಿ ಪ್ರಸಾರ ಆದಂತಹ ಆ ಸುದ್ದಿಯ ಒಂದು ವಿಡಿಯೋ ತುಣುಕನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡು, ಇದಕ್ಕೆ ನಮಗೆ ಬಹಳ ಖುಷಿಯಾಗಿದೆ, ಬಡವರಿಗೆ ಸಹಾಯ ಮಾಡಿದ್ವಿ ಅನ್ನೋ ಸಾರ್ಥಕತೆ ನಮಗೆ ಬಂದಿದೆ ಅನ್ನ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. DK Shivakumar ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಉಚಿತ ಗ್ಯಾರಂಟಿ ಯೋಜನೆಯಡಿ ಪ್ರತಿ ತಿಂಗಳು ಬರುವ ಎರಡು ಸಾವಿರ ರೂಪಾಯಿ ಹಣವನ್ನ ಕೂಡಿಟ್ಟು Haveri ಜಿಲ್ಲೆಯ ಶಿಗ್ಗಾವಿ ನಿವಾಸಿ ಲತಾ ಎಂಬುವವರು Fridge ಅನ್ನ ಖರೀದಿ ಮಾಡಿದ್ರಂತೆ. ಇನ್ನು ಈ ಕುರಿತಂತೆ ಮಾಧ್ಯಮ ವರದಿಯೊಂದನ್ನ ಪ್ರಸಾರ ಮಾಡಿತ್ತು. ಈ ವರದಿಯ ತುಣುಕನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ DK Shivakumar, ಬಡವರ ಬದುಕಿನ ಗುಣಮಟ್ಟ ಹೆಚ್ಚಿಸುವ ಸಾರ್ಥಕತೆ ಸಾಕು ನಮಗೆ ಅಂತ ಬರೆದುಕೊಂಡಿದ್ದಾರೆ. Haveri ಯ ಮಹಿಳೆಯೊಬ್ಬರು ಈ ರೀತಿ ಮಾಡಿರೋ ಕಾರಣದಿಂದಾಗಿ ಸಾಕಷ್ಟು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಬಡವರ ಮೇಲೆ ರಾಜಕೀಯ ಮಾಡಲ್ಲ, ಬಡವರ ಬದುಕು ಕಟ್ಟುವ ಕೆಲಸ ಮಾಡ್ತಾ ಇದ್ದೇವೆ, ಅವರ ಬದುಕಿನ ಗುಣಮಟ್ಟ ಹೆಚ್ಚಿಸಿದ ಸಾರ್ಥಕತೆ ಸಾಕು ನಮಗೆ ಅಂತ D C M D K Shivakumar ಅವರು ಬರೆದುಕೊಂಡಿದ್ದಾರೆ.